ಈ ಪ್ರಗತಿ ಚಾನಲ್ಗೆ ಎಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ ಬಂಧುಗಳೇ. ಇಂದಿನ ಬೆಳಗಾವಿಯ ಈರುಳ್ಳಿಯ ಮಾರುಕಟ್ಟೆಯ ಬೆಲೆಯನ್ನು ನೋಡಿಕೊಂಡು ಬರೋಣ. ಇನ್ನು ಯಾರು ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ. ಇಂದು ಬೆಳಗಾವಿ ಈರುಳ್ಳಿಯ ಮಾರ್ಕೆಟ್ನ ಈರುಳ್ಳಿ ರೇಟ್ ನೋಡ್ತಾ ಹೋದರೆ, ಒಂದು ಕ್ವಿಂಟಲ್ಗೆ ಅಂದರೆ ಉತ್ತಮ ಕ್ವಾಲಿಟಿಯಲ್ಲಿದ್ದರೆ ಅಂಥ ಈರುಳ್ಳಿ ನೋಡೋದಾದರೆ, ಒನ್ ನಂಬರ್ ಈರುಳ್ಳಿ ಬಂದು ಒಂದು ಕ್ವಿಂಟಲ್ಗೆ ರೇಟ್ ನೋಡೋದಾದರೆ ಹೈಯೆಸ್ಟ್ ಬಂದು ಹದಿನೇಳು ನೂರು ರೂಪಾಯಿವರೆಗೆ ಒಂದು ಕ್ವಿಂಟಲ್ಗೆ ಇದೆ ನೋಡಿ. ಉತ್ತಮ ಕ್ವಾಲಿಟಿಯಲ್ಲಿದ್ದರೆ ಹದಿನೇಳು ನೂರು ರೂಪಾಯಿ ಲಾಸ್ಟ್ ರೇಟ್ ನಡೀತಾ ಇದೆ ಒಂದು ಕ್ವಿಂಟಲ್ಗೆ ಬೆಳಗಾವಿ ಮಾರುಕಟ್ಟೆಯಲ್ಲಿ ಈರುಳ್ಳಿದು. ಹಾಗೆ ಮಧ್ಯಮ ಸೈಜ್ನಲ್ಲಿ ಇರುವಂಥ ಈರುಳ್ಳಿ ಬೆಲೆ ನೋಡ್ತಾ ಹೋದರೆ, ಒಂದು ಕ್ವಿಂಟಲ್ಗೆ ಸಾವಿರ ರೂಪಾಯಿವರೆಗೆ ಮಧ್ಯಮ ಸೈಜ್ ರೇಟು ಇದೆ ನೋಡಿ. ಹಾಗೆ ಸಣ್ಣ ಈರುಳ್ಳಿಗಳು ಬಂದು ಐದುನೂರು ರೂಪಾಯಿವರೆಗೆ ಒಂದು ಕ್ವಿಂಟಲ್ಗೆ ಇದೆ ನೋಡಿ ರೈತ ಬಾಂಧವರೇ. ಅಂದರೆ ಎರಡು ನೂರು ರೂಪಾಯಿದಿಂದ ಐದುನೂರು ರೂಪಾಯಿವರೆಗೆ ಸಣ್ಣ ಈರುಳ್ಳಿ ರೇಟು. ಹಾಗೆ ಏಳುನೂರು ರೂಪಾಯಿದಿಂದ ಒಂದು ಸಾವಿರ ರೂಪಾಯಿವರೆಗೆ ಮಧ್ಯಮ ಸೈಜ್ನ ಈರುಳ್ಳಿಯ ಬೆಲೆ ಬೆಳಗಾವಿ ಮಾರುಕಟ್ಟೆಯಲ್ಲಿ ಇದೆ. ಹಾಗೆ ಉತ್ತಮ ಕ್ವಾಲಿಟಿಯಲ್ಲಿದ್ದರೆ ಹನ್ನೊಂದು ನೂರು ರೂಪಾಯಿದಿಂದ ಹಿಡ್ಕೊಂಡು ಹದಿನೇಳು ನೂರು ರೂಪಾಯಿವರೆಗೆ ನಡೀತಾ ಇದೆ ಒಂದು ಕ್ವಿಂಟಲ್ಗೆ ಈರುಳ್ಳಿ ರೇಟು. ಇದು ಇಂದಿನ ಬೆಳಗಾವಿಯ ಈರುಳ್ಳಿಯ ಮಾರುಕಟ್ಟೆಯ ಬೆಲೆ ಆಗಿದೆ ನೋಡಿ ರೈತ ಬಾಂಧವರೇ.